ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜುನಾಥ್ ಭೀಮಣ್ಣ ಬೋವಿ, KG news India. Uttara Kannada ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕಾಮಗಾರಿ ಕೆಲಸ ಕೆರೆ ಕಟ್ಟೆ ರೈತರ ಹೊಲಕ್ಕೆ ಹೋಗುವ ಕಾಲುವೆ ಹೂಳೆತ್ತುವ ಕೆಲಸವನ್ನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಕೂಲಿಕಾರರು ಈ ಕೆಲಸ ಮಾಡುತ್ತಿರುವ ದೃಶ್ಯವನ್ನು ನೀವು ನೋಡುತ್ತಿದ್ದೀರಿ. ಈ ವರ್ಷದ ಅವಧಿಯಲ್ಲಿ ಈಗಾಗಲೇ 100 ಹಜರಿ ಕೆಲವರು ಮುಗಿದಿದ್ದಾವೆ. ಎನರ್ಜಿ ಕೆಲಸದ ಮೇಲೆ ಬಂದ ತಾರಾಮಣಿ ಪಿಡಿಯೋ ಅವರು ಎಲ್ಲ ಕೂಲಿಕಾರರನ್ನು ಒಂದು ಕಡೆ ಕರೆದು ಎನರ್ಜಿ ಕೆಲಸದ ಸೌಲಭ್ಯಗಳನ್ನು ಬಗ್ಗೆ ಹೇಳಿದರು. ಬಚ್ಚಲಗುಂಡಿ, ಕೊಟ್ಟಿಗೆ ಮನೆ, ಬದು ನಿರ್ಮಾಣ, ಕೃಷಿ ಹೊಂಡ ಇಂಥವೆಲ್ಲ ಮಾಡಿಕೊಳ್ಳಬೇಕೆಂದು ನಿಮ್ಮ ಗಮನಕ್ಕೆ ತಂದಿದ್ದೇವೆ ಎಂದು ಪಿಡಿಒ ಅವರು ಹೇಳಿದರು. ಆಗ ಕೆಲಸ ಮಾಡುತ್ತಿರುವ ಕೂಲಿಕಾರರು 100 ಹಜರಿ ಸಾಕಾಗುತ್ತಿಲ್ಲ, ಒಂದು ವರ್ಷಕ್ಕೆ 200 ಹಜರಿ ಕೊಡಬೇಕೆಂದು ಕೇಳಿದರು. ಒಂದು ದಿನಕ್ಕೆ 349 ರೂಪಾಯಿ ಸಾಕಾಗುತ್ತಿಲ್ಲ, ಕನಿಷ್ಠ 600 ರೂಪಾಯಿ ಕೊಡಬೇಕೆಂದು ಕೇಳಿದರು. ಆಗ ಪಿಡಿಒ ಅವರು ಕೂಲಿ ಹೆಚ್ಚಳ ಮಾಡುವುದು ನಮ್ಮ ಕೈಯಲ್ಲಿ ಇಲ್ಲ ಎಂದು ಹೇಳಿದರು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರು ಸಂಘದ ತಾಲೂಕು ಅಧ್ಯಕ್ಷರು ಭೀಮಣ್ಣ ಬೋವಿ ಮಾತನಾಡಿದರು. ವರದಿ ಮಂಜುನಾಥ್ ಭೀಮಣ್ಣ ಬೋವಿ, ಕೆಜಿ ನ್ಯೂಸ್ ಇಂಡಿಯಾ, ಪಾಳ.
ನನಗೋಸ್ಕರ ಇದು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳ ಗ್ರಾಮ ಪಂಚಾಯತ್ಗೆಯಲ್ಲಿ ಬರುವಂತ ಪಾಳ ದೊಡ್ಡಕೇರಿ ಕಾಮಗಾರಿ ಕೆಲಸ ನಡೀತಾ ಇದೆ. ಇಲ್ಲಿ ಉದ್ಯೋಗ ಖಾತ್ರಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಜನ ಎಲ್ಲ ಇವರು ಇಲ್ಲಿ ಕೆರೆಯಲ್ಲಿ ಕೆಲಸ ಹೂಳು ಎತ್ತುವಂತ ಕೆಲಸ ಮಾಡ್ತಾ ಇದ್ದೇವೆ. ಇವರು ನಮ್ಮ ತಾರಾಮಣಿ PDO ಅವರು ಅಂತೇಳಿ ನಮ್ಮ ಪಾಳ ಪಂಚಾಯತ್ಗೆ PDO ಅವರು. ಇಲ್ಲಿ ನಮ್ಮ ಈಗಾಗಲೇ ಈ ವರ್ಷದ ಅವಧಿಯಲ್ಲಿ ಈಗ ಸುಮಾರಷ್ಟು ಕೆಲಸಗಳಾಗಿದೆ. ಕೆರೆ ಕೆಲಸ, ಕಟ್ಟೆಗಳ ಕೆಲಸ, ಕಾಲುವೆ ಕೆಲಸ ಮತ್ತು ಹೂಳೆತ್ತುವಂತ ಗಟಾರ್ ಕೆಲಸಗಳು ಸುಮಾರಷ್ಟು ಆಗಿದೆ. ಆದ್ರೆ ಪೇಮೆಂಟು ಕೂಡ ವಾರ ವಾರದಲ್ಲಿ ಎಲ್ಲರಿಗೆ ಹಂತ ಹಂತವಾಗಿ ಜಮಾ ಆಗಿಬಿಟ್ಟಿದೆ. ಈಗ ಒಂದು ಪೆಂಡಿಂಗ್ ಯಾವುದು ಇಲ್ಲ. ಈಗೇನು ಹಾಲಿ ಮಾಡ್ತಾ ಇದ್ದೇವೆ, ಇದಷ್ಟೇ ಬಿಲ್ ಆಗ್ತಾ ಇರೋದು. ಅದು ಇನ್ನೂ 4 ದಿವಸ ಟೈಮ್ ಇದೆ. ಇಲ್ಲಿ ಯಾವುದು ಕೆಲಸ ಮಾಡಿದಂಥ ಕೆಲಸಕ್ಕೆ ಪೆಂಡಿಂಗ್ ಯಾವುದೂ ಇಲ್ಲ. ಜನಕ್ಕೂ ಒಳ್ಳೆ ಖುಷಿಯಾಗಿದೆ. ಜನರಲ್ಲಿ ಬೇಡಿಕೆ ಬರೋದು ಏನಂದ್ರೆ, ಅದೇ ನಮ್ಮ ತಾರಾ ಮೇಡಮ್ ಅವ್ರಿಗೆ ಕೇಳ್ತಾ ಇದ್ರು, ನಮಗೆ ಕೂಲಿ ಸಾಕಾಗ್ತಾ ಇಲ್ಲ, ಇದು 345 ರೂಪಾಯಿ 349 ರೂಪಾಯಿ ಕೊಡ್ತಾ ಇದ್ದಾರೆ ಸರ್ಕಾರದಿಂದ, ನಮ್ಗೆ ಸಾಕಾಗ್ತಾ ಇಲ್ಲ ಮೇಡಮ್ ಅವರೇ, ಸ್ವಲ್ಪ ಹೆಚ್ಚಿಗೆ ಆಗಬೇಕು ಕೂಲಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ನಮಗೆ 100 ದಿನ ಕೆಲಸ ಕೊಡ್ತಾರೆ ಸರ್ಕಾರದವರು. ಒಂದು 100 ದಿನ ಕೆಲಸ ಕೊಟ್ಟಿದ್ರಿಂದ ಈಗಾಗಲೇ ನಮ್ಮ 100 ಹಜಿರಿ ಮುಗಿದೋಗ್ಯಾವು ಸುಮಾರಷ್ಟು ಮಂದಿವು.
ಅದು ಕೆಲಸ ಮಾಡಕ್ಕೆ ಮುಂದಿನ ದಿನದಲ್ಲಿ ಕೆಲಸ ಮಾಡಕ್ಕೆ ನಮ್ಗೆ ಸಮಸ್ಯೆ ಆಗುತ್ತೆ. ಇಲ್ಲಂತಂದ್ರೆ ವಲಸೆ ಹೋಗ್ಬೇಕು, ಮಲ್ನಾಡ್ ಕಡೆಗೆ ಅಥವಾ ಬೆಂಗಳೂರು ಕಡೆಗೆ, ಗೋವಾ ಕಡೆಗೆ ಹಿಂಗೆ ವಲಸೆ ಹೋಗ್ಬೇಕಂತ ಪರಿಸ್ಥಿತಿ ಬರ್ತೈತಿ. ನಮ್ಗೆ ಒಂದು ಕುಟುಂಬಕ್ಕೆ ಒಂದು 200 ಅಜ್ಜಿಯರ ಕೆಲಸ ಕೊಡಬೇಕು ಅಂತೇಳಿ ಇಲ್ಲಿನ ಜನ ಮಾತಾಡುವಂಥದ್ದು. ಮಹಿಳೆಯರು, ಪುರುಷರು ಈಗಾಗಲೇ ಇಲ್ಲಿ ಒಂದು 75-80 ಜನ ಕೆಲಸಕ್ಕೆ ಬಂದಿದ್ದಾರೆ, ಪ್ರತಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮೇಡಮ್ ಅವ್ರಿಗೆ ಕೇಳಿದಾಗ ಇಲ್ಲ, ಅದು ನಮ್ಮ ಆಸ್ಪತ್ರೆಯೊಳಗೆ ಬರೋದಿಲ್ಲ, ನಮ್ಮ ಆಸ್ಪತ್ರೆಯೊಳಗೆ ಬರೋಂಥದ್ದು ನಾವೆಲ್ಲ ಪಟ ಪಟ ಮಾಡಿ ಮುಗಿಸ್ಬಿಡ್ತೇವೆ, ಅದು ನಿಮಗೂ ಗೊತ್ತಿದೆ. ಆದ್ರೆ ಇದು ಸರ್ಕಾರ ಲೆವೆಲ್ ಆಗೋದ್ರಿಂದ ಇದು ಸರ್ಕಾರದ ಗಮನಕ್ಕೆ ಹೋಗ್ಬೇಕು ಅಂತೇಳಿ ನಮ್ಮ ತಾರಾ ಮೇಡಮ್ ಅವರು, PDO ಅವರು ಹೇಳಿದ್ರು. ಇದೇ ರೀತಿ ನಾವು ತಾಲೂಕಾ ಪಂಚಾಯತ್ಗೆ ಯುವ ಸಾಹೇಬ್ರಿಗೂ ಕೂಡ ಕೇಳ್ಕೊಂಡಾಗ ಅವರು ಹಾಗೆ ಆದ್ರು, ಇದು ನಮ್ಮ ಇದ್ರೊಳಗೆ ಬರೋದಿಲ್ಲ, ಅದು ನೀವು ಸರ್ಕಾರಕ್ಕೆ ಕೇಳಬೇಕು ಅಂತೇಳಿ. ಸರ್ಕಾರ ಇದು ಇಡುವೆ ಏನು ನಾವು ಈಗ ಮಾಡಿದ್ದೇವೆ, ಇದು ಸರ್ಕಾರಕ್ಕೆ ಹೋಗಿ ಮುಟ್ಲಿ ಅಂತೇಳಿ ಯಾರ್ಯಾರಿಗೆ ಎಲ್ಲ ಒಂದು ಆ ಸೇರಿರ್ತೈತೋ ಆ ಇಡುವೆ ಅದು ಸರ್ಕಾರಕ್ಕೆ ಮುಟ್ಟುವಂಗೆ ಸೇಲ್ ಮಾಡ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ ಎಲ್ಲರಿಗೆ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ.